ಧನ್ಯವಾದಗಳು. ಈಗ ಆರನೇ ತರಗತಿ ವಿದ್ಯಾರ್ಥಿಯವರಿಗೆ ಬಹುಮಾನ ವಿತರಣೆ. ಅಭಿಷೇಕ್ ಪೂಜಾರಿ. ಬಹುಮಾನ ವಿತರಿಸಿರ್ತಕ್ಕಂಥ ಕಾವೇರಿ ಮೇಡಮ್ ಅವರಿಗೂ ಹಾಗೂ ಮುದ್ದು ವಿದ್ಯಾರ್ಥಿನಿಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಏಳನೇ ತರಗತಿ ವಿದ್ಯಾರ್ಥಿಗಳಾದಂತ ಫಸ್ಟ್ ಪ್ರೈಸ್ ಬೀರೇಶ್ ಬುಟ್ಟಾನಿ ಇವರು ವಿನೋದ್ ಬಡಿಗೇರ್ ಸರ್ ಅವರು ನಡೆಸಿಕೊಡ್ಬೇಕಾಗಿ ವಿನಂತಿ. ಸೆಕೆಂಡ್ ಪ್ರೈಸ್ ವಿನೋದ್ ಸರ್ ಅವರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು. ಈಗ ಎಂಟನೇ ತರಗತಿಯಲ್ಲಿ ಫಸ್ಟ್ ಪ್ರೈಸ್ ನಂದಿನಿ ಪೂಜಾರಿ ಇವರ ಭಾಗ್ಯಶ್ರೀ ಪಾಲಕರಾಗಿರ್ತಕ್ಕಂಥ ಭಾಗ್ಯಶ್ರೀ ಅವರು ಬಹುಮಾನ ವಿತರಣೆಯನ್ನು ನಡೆಸಿಕೊಡ್ಬೇಕಾಗಿ ವಿನಂತಿ. ಭಾಗ್ಯಶ್ರೀ ಭಾಗ್ಯಶ್ರೀ ಅನ್ನೋರು ಯಾರಿಲ್ರಿ? ರೂಪಾಲಿ ರೂಪಾಲಿ ಮೇಡಮ್ ಅವರು ಬಹುಮಾನ ವಿತರಿಸಬೇಕು. ಸೆಕೆಂಡ್ ಪ್ರೈಸ್ ಪ್ರೀತಮ್ ರಾಠೋಡ್ ಅವರು ಬಂದಿಲ್ಲ. Next third prize Abhishek Rathod.